ಬೆಳೆ ಹಾನಿ ಬಿಜೆಪಿ ನಿಯೋಗದಿಂದ ಸಮೀಕ್ಷೆ. ಮುಂಡಗೋಡ್ ತಾಲೂಕಿನಲ್ಲಿ ಪ್ರಸ್ತಕ ವರ್ಷ ವಾಡಿಕೆಗಿಂತ ಹೆಚ್ಚಿನ ಮಳೆ ಆದ ಕಾರಣ ಜಿಲ್ಲಾ ಬಿಜೆಪಿ ಘಟಕದಿಂದ ನಿಯೋಜಿತ ಸಮಿತಿ ಹಾನಿಯಾಗಿರುವ ಅಡಿಕೆ, ಶುಂಠಿ ಹಾಗೂ ಗೋವಿನ ಜೋಳ ಬೆಳೆಗಳ ಸಮೀಕ್ಷೆ ಕಾರ್ಯಗೊಂಡಿದೆ. ತಾಲೂಕಿನ ಇಂದೂರು ಗ್ರಾಮದಲ್ಲಿ ಬೆಳೆ ಹಾನಿ ಸಮೀಕ್ಷೆ ನಡೆಸಿ ಪ್ರವಾಸ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ವೇಳೆ ಮಾತನಾಡಿದ ಜಿಲ್ಲಾ ಬಿಜೆಪಿ ರೈತ ಅಧ್ಯಕ್ಷ ರಮೇಶ್ ನಾಯಕ್, ಮುಂಡಗೋಡ್ ತಾಲೂಕಿನಲ್ಲಿ ಶೇಕಡ 80ರಷ್ಟು ಅಡಿಕೆ ಮತ್ತು ಶುಂಠಿ ಬೆಳೆ ಹಾನಿಯಾಗಿದೆ. ಈ ಕುರಿತಂತೆ ಸರ್ಕಾರವು ಯಾವುದೇ ರೀತಿ ಪರಿಹಾರ ನೀಡಿಲ್ಲ. ಈ ಭಾಗದ ಶಾಸಕರು ರೈತರ ಸಮಸ್ಯೆಗಳಿಗೆ ಯಾವುದೇ ರೀತಿಯ ಸ್ಪಂದನೆ ನೀಡಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಕೇವಲ ಮೀನುಗಾರಿಕೆ ಇಲಾಖೆಗೆ ಅಷ್ಟೇ ಸೀಮಿತವಾಗಿದ್ದಾರೆ. ಬೆಳೆ ಹಾನಿ ಬಗ್ಗೆ ಸರಿಯಾದ ವರದಿ ನೀಡಬೇಕಿದೆ. ತಾಲೂಕಿನಲ್ಲಿ ಅಧಿಕಾರಿಗಳ 1 ಎಕರೆಯಷ್ಟು ಭಾಗವು ಹಾನಿಯಾಗಿಲ್ಲ ಎಂದು ವರದಿ ನೀಡಿದ್ದಾರೆ. ಇದು ತಪ್ಪು. ಕೂಡಲೇ ಮತ್ತೊಮ್ಮೆ ಸರಿಯಾದ ವರದಿ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದರು. ಬಿಜೆಪಿ ಮುಖಂಡ ಹರಿಪ್ರಕಾಶ್ ಕೋನಿಮನೆ ಮಾತನಾಡಿ, ಕೇಂದ್ರ ಸರ್ಕಾರ ನೀಡಿದ ರಸ ಗೊಬ್ಬರವನ್ನು ಸರಿಯಾಗಿ ರೈತರಿಗೆ ಪೂರೈಕೆ ಮಾಡುವಲ್ಲಿ ರಾಜ್ಯ ಸರ್ಕಾರ ಎಡವಿದೆ. ಬೆಳೆ ಹಾನಿ ಕುರಿತಂತೆ ಅಧಿಕಾರಿಗಳು ಎಡವಿದ್ದು ಮತ್ತೊಮ್ಮೆ ಸರ್ಕಾರ ವರದಿ ನೀಡಬೇಕೆಂದು ಆಗಮಿಸಿದರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ LT Patil, BJP ಜಿಲ್ಲಾ ಮಟ್ಟದ ಸಮಿತಿಯಿಂದ ಸಮೀಕ್ಷೆ ಕೈಗೊಳ್ಳಲಾಗಿದೆ. ತಾಲೂಕಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅಡಿಕೆ ಹಾಗೂ ಶುಂಠಿ ಬೆಳೆಗಳು ಹಾನಿಯಾಗಿದೆ ಎಂದರು. ಬೆಳೆ ಸಮೀಕ್ಷೆಯಲ್ಲಿ ಮಂಡಳ ಬಿಜೆಪಿ ಅಧ್ಯಕ್ಷ ಮಂಜುನಾಥ್ ಪಾಟೀಲ್, ರಾಮಚಂದ್ರ ಜೈನ್, ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷರು ನಾಗರಾಜ್ ಬೆನ್ನಿ, ಶ್ರೀ ಶಿವಲಿಂಗಯ್ಯ ಅಲ್ಲಯ್ಯನವರ್, ಮಠ ಭರತ ರಾಜ ಹಂದಳಗಿ, ದೇವೇಂದ್ರ ಕೆಂಚಗೊಂಡನವರ್, ಬಸಪ್ಪ ಗಲ್ಬಿ ಸೇರಿದಂತೆ ಅನೇಕ ರೈತ ಪ್ರಮುಖರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು. ವರದಿ BS Tontayya.
ಅಲ್ರಿ ಅಲ್ರಿ,
ಕೊಟ್ಬಿಡ್ತೇವೆ, ಬಲಗುತ್ತಿನೇ ಕೊಟ್ಬಿಡ್ತೇವೆ ನಾವು.
ಒಟ್ಟು ವರದಿ ಒಣಗ್ ಮಾಡೋದೇ ಇಲ್ಲ.
ರೆಡಿ ಆದ ಮೇಲೆ ಇಳಿಸಿ ತೂಕ ಕೊಡೋದು ಬಿಟ್ರೆ ಈ ಸಂಸ್ಕರಣ ಇಲ್ಲ.
ಏ ಗುರುವ,
ಇಲ್ಲ.
ಇಲ್ಲ,
ಅದು ಆ ಕಡೆ
ಈಗ ಒಂದು
ಗೊತ್ತೇ ಇಲ್ಲ.
ಹಾ
क्या तो बोलेंगे क्या?
ಇದರಲ್ಲಿ ಹೆಚ್ಚು ಕಡಿಮೆ ಒಂದು 70ರಿಂದ 80% ಹಾಳಾಗಿದೆ ಈ ವರ್ಷ.
ಬರ್ರಿ, क्या तो बोलेंगे आता म्हणले क्या तो ये कोळी कही वजह से अरे ಸೊಸೈಟಿಗೆಲ್ಲ ಇನ್ಫಾರ್ಮ್ ಮಾಡಿ.
80% ಆಗಿದೆ. ಯಾರು ಯಾರು ತಹಶೀಲ್ದಾರ್ ಮತ್ತೆ ಯಾರಾದರೂ ಬಂದು ವಿಸಿಟ್ ಮಾಡಿದಾರೆ? ಯಾರು ಬಂದ ನೀವು ಇನ್ಫಾರ್ಮ್ ಮಾಡ್ಲಿಲ್ವಾ ಇದಕ್ಕೆ ಕೃಷಿ ಹಾರ್ಟಿಕಲ್ಚರ್ಗೆ? ಅಲ್ಲ, ಸೊಸೈಟಿ ಮಾಡಿದ ಪ್ರಯೋಜನ ಇಲ್ಲ. ಹಾರ್ಟಿಕಲ್ಚರ್ಗೆ ಡಿಪಾರ್ಟ್ಮೆಂಟಿಗೆ ನೀವು ಇನ್ಫಾರ್ಮ್ ಮಾಡ್ಬೇಕು, ಹಿಂಗೆ ಹಾಳಾಗಿದೆ ಹಾನಿ ಅಂತ ಹೇಳಿ. ಅವ್ರು ಬರ್ತಾನೆ ಬಂದು.
ಸರ, ಆ ಟೈಮ್ನಲ್ಲಿ ಏನಾಯ್ತು, ಇನ್ಶೂರೆನ್ಸ್ ಒಂದು ಬುಗ್ಲೆ ಇತ್ತಲ್ಲ, ಈ ಸೊಸೈಟಿಯಲ್ಲಿ ಇನ್ಶೂರೆನ್ಸ್ ಕಟ್ಕೊಲಿಲ್ಲ.
ಹಾ ಹ್ಮ್
ಹೆಚ್ಚುವರಿ ಇನ್ಶೂರೆನ್ಸ್ ನೀವು ಆನ್ಲೈನ್ ಅಲ್ಲಿ ಕಟ್ಟಬೇಕಂತಿದ್ದಾಗ ರೈತರೆಲ್ಲ ಅದಕ್ಕೆ ಬೆನ್ನಿಟ್ಬಿಟ್ರು. ಇದನ್ನ ಹೇಳೇ ಇಲ್ಲ, ಈ ವಿಷಯನ ತಿಳಿಸಲಿಲ್ಲ.
ಹಾ ಅಲ್ಲಲ್ಲ, ನಾವು ಈಗ
ಆದ್ರೂ ನಾವು ತಿಳಿಸಿದೇವೆ, ಎಡಿ ಅವರಿಗೆಲ್ಲ ತಿಳಿಸಿದೇವೆ.
ಇಲ್ಲಿ ಹಾರ್ಟಿಕಲ್ಚರ್ ಆಫೀಸ್ ಎಲ್ಲಿ ಬರುತ್ತೆ ನಿಮ್ದು?
ಅವರು ಇಲ್ಲ ಇಲ್ಲಿ ಮುಂಡಗೋಡ
ಈ ಮಾತಾಡೋಣ ಬರ್ರಿ ಇವ್ರ ಫೋನ್.
ಯಾರಿದ್ದಾರೆ?
ಮುಂಡಗೋಡ ಇದೆ.
ಮುಂಡಗೋಡಲ್ಲಿ ಕೋಳೂರು
ಅಲ್ಲ, ಯಾರು ಅವರು?
ಕೃಷ್ಣ ಕೃಷ್ಣ ಅಂತ
ನಂಬರ್ ಇದೆಯಾ?
ಅಲ್ಲ, ಅಲ್ಲೇ ಹೋಗೋಣ ಬರ್ರಿ ಈಗ.
ಅಲ್ಲ, ಇವ್ರ ಹತ್ರ ಆಯ್ತು ಬಿಡ್ರಿ.
ಕರಿ ಕರ್ರಿ, ಅವ್ರಿಗೆ ಒಂದು ಫೋನ್ ಮಾಡ್ರಿ.
ನಾ ಮಾತಾಡ್ತೇನೆ ಬರ್ರಿ.
ಮಾತಾಡ್ತಾರೆ ಬರ್ರಿ.
ಅಲ್ಲೇ ಅಲ್ಲಿ.
ಅಲ್ಲಲ್ಲ, ಫೋನ್ ಮಾಡಿ ಕರ್ಸ್ರಿ ಈಗ. ಇಲ್ಲಿ ಕರ್ಸ್ರಿ ಅವ್ರಿಗೆ, ಹೇಳ್ತೀನಿ, ಕರ್ಸಿ ತೋರ್ಸುವ ಅವರಿಗೆ. ಅವ್ರು ಏನು ವರದಿ ಕೊಟ್ಟಿದ್ದಾರೆ ಗೊತ್ತಾಗತ್ತಲ್ಲ ಇಲ್ಲಿ ನಮ್ಮ ಇವರಿಗೆ ಸರ್ಕಾರಕ್ಕೆ.